ಉತ್ತರಪ್ರದೇಶದ ಮುಜಫರ್ನಗರದಲ್ಲಿ ಒಂದು ವಿಶೇಷ ಬೆಳವಣಿಗೆ ನಡೆದಿದೆ. ಇಲ್ಲಿಯ ಶಿವಮಂದಿರವನ್ನು ಶುದ್ಧಗೊಳಿಸುವುದಕ್ಕೆ ಬಂದ ಬಲಪಂಥೀಯ ಗುಂಪು ಅಲ್ಲಿಯ ಮುಸ್ಲಿಮರನ್ನು ಕಂಡು ಅಚ್ಚರಿಯಿಂದ ಮುಖ ಮುಖ ನೋಡಿದೆ, ಬೆಕ್ಕಸ ಬೆರಗಾಗಿದೆ. ಈ ಗುಂಪು ಅಂಥದ್ದೊಂದು ಬೆಳವಣಿಗೆಯನ್ನು ನಿರೀಕ್ಷಿಸಿಯೇ ಇರಲಿಲ್ಲ. ತಮಗೆ ಇಂಥದ್ದೊಂದು ಸ್ವಾಗತ ಲಭಿಸುತ್ತದೆ ಎಂದು ಅವರು ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ಇಲ್ಲಿಯ ಲಾದ್ವಾಲಾ ಪ್ರದೇಶದಲ್ಲಿ ಇತ್ತೀಚೆಗಷ್ಟೇ ಈ ಶಿವಮಂದಿರವನ್ನು ಪತ್ತೆ ಹಚ್ಚಲಾಗಿತ್ತು. ಅದರಿಂದಾಗಿ ಈ ಶಿವಮಂದಿರವನ್ನು ಶುದ್ಧಿಗೊಳಿಸುವ ಗುರಿಯನ್ನು ಇಟ್ಟುಕೊಂಡು ಬಲಪಂಥೀಯ ಗುಂಪು ಅಲ್ಲಿಗೆ ಬಂದಿತ್ತು. ಇಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರು. ಆದ್ದರಿಂದ ಈ ಬಲಪಂಥೀಯ ಗುಂಪಿಗೆ ಈ ಶಿವಮಂದಿರವನ್ನು ಶುದ್ಧಿಗೊಳಿಸುವುದರಲ್ಲಿ ಅತ್ಯಂತ ಆಸಕ್ತಿ ಇತ್ತು. ವಿಶೇಷ ಅಂದರೆ ಈ ಗುಂಪು ಅಲ್ಲಿಗೆ ಬಂದಾಗ ಆ ಪ್ರದೇಶದ ಮುಸ್ಲಿಮರು ಹೂಗಳೊಂದಿಗೆ ಅವರನ್ನು ಸ್ವಾಗತಿಸಿದರು, ಅವರನ್ನು ಅಚ್ಚರಿಯಲ್ಲಿ ಕೆಡವಿದರು. ಕೆಲವರು ತಮ್ಮ ಮನೆಯ ಟೆರೆಸ್ನಲ್ಲಿ ಹೂಗುಚ್ಛದೊಂದಿಗೆ ನಿಂತು ಅವರನ್ನು ಸ್ವಾಗತಿಸಿದರು. ಈ ಮಂದಿರ 50 ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗ್ತಾ ಇದೆ. 25 ವರ್ಷಗಳಿಂದ ಇದು ಪಾಳು ಬಿದ್ದಿತ್ತು. ಮುಸ್ಲಿಂ ಬಾಹುಳ್ಯದ ಈ ಪ್ರದೇಶದಲ್ಲಿದ್ದ ಹಿಂದೂಗಳು ತಮ್ಮ ಮನೆಗಳನ್ನು ಮಾರಿ ಬೇರೆಡೆಗೆ ಹೊರಟು ಹೋಗಿದ್ದರು. ಆದರೆ ಈ ಮಂದಿರದ ವಿಗ್ರಹವನ್ನು ಮತ್ತು ಶಿವಲಿಂಗವನ್ನು ಹಾಗೆಯೇ ಬಿಟ್ಟು ಬಿಟ್ಟಿದ್ದರು. ಇಲ್ಲಿಯ ಹಿಂದೂಗಳು ಆ ಮಂದಿರವನ್ನು ಪಾಳು ಬಿಟ್ಟು ಹೋದ ಬಳಿಕ ಮುಸ್ಲಿಮರೇ ಆ ಮಂದಿರದ ಕೇರ್ ಟೇಕರ್ ಆಗಿದ್ದರು. ಮಂದಿರವನ್ನು ಶುದ್ಧಿಗೊಳಿಸುವ ವಿಷಯದಲ್ಲಿ ಮುಸ್ಲಿಮರಿಗೆ ಯಾವುದೇ ವಿರೋಧ ಇಲ್ಲ, ನಾವು ಈ ಗುಂಪನ್ನು ಸ್ವಾಗತಿಸುತ್ತೇವೆ ಎಂದು ಸ್ಥಳೀಯ ಕೌನ್ಸಿಲರ್ ಶೌಕತ್ ಅನ್ಸಾರಿ ಹೇಳಿದ್ದಾರೆ.
ऐसा है, सभी मोहल्लेवासी जो है स्वागत करने के लिए खड़े हैं। सबकी हमारी आपस में प्रशासन के साथ भी मीटिंग हुई, तो इसमें हमने स्वागत करने के लिए सभी लोग, कोई एतराज़ नहीं किसी को। और इसमें झालरों का इंतज़ाम किया गया है, देख रहे हैं आप, मैट का इंतज़ाम किया गया है, पुष्प वर्षा की जाएगी, तो उनका स्वागत है। देखो, मुस्लिम हम लोग तो एक संदेश पूरे देश में पहुंचाना चाहते हैं कि नफ़रती बाज़ार चाहे जितने भी गर्म रहें, हम लोग तो प्यार मोहब्बत का संदेश फैलाने वाले हैं, प्यार मोहब्बत करने वाले लोग हैं। हमेशा चाहे कोई सा भी मामला कहीं का भी उठा लो, हर जगह प्यार मोहब्बत के लिए और जो अमन चैन सुकून इस देश में रहे खड़े रहते हैं और खड़े रहेंगे, भाईचारा मिटने नहीं देंगे।
ನಾವು ಈ ಪ್ರದೇಶದಲ್ಲಿ ದಶಕಗಳಿಂದ ವಾಸಿಸುತ್ತಿದ್ದೇವೆ. ಇದೊಂದು ಚಂದದ ಮಂದಿರ. ಈ ಮಂದಿರವನ್ನು ಪಾಳು ಬಿಟ್ಟು ಹೋದ ಬಳಿಕ ನಾವೇ ಈ ಮಂದಿರವನ್ನು ಸ್ವಚ್ಛಗೊಳಿಸುತ್ತಿದ್ದೆವು ಎಂದು ಸ್ಥಳೀಯ ನಿವಾಸಿಯೊಬ್ಬರು ಹೇಳಿದ್ದಾರೆ. ವಿಶೇಷ ಏನಂದರೆ, ಸುಮಾರು 100ಕ್ಕಿಂತ ಅಧಿಕ ಪೊಲೀಸರನ್ನು ಇಲ್ಲಿ ನಿಯೋಜಿಸಲಾಗಿತ್ತು. ಬಲಪಂಥೀಯ ಸಂಘಟನೆ ಮೊದಲೇ ಇಲ್ಲಿ ಶುದ್ಧಗೊಳಿಸುವ ಕಾರ್ಯಕ್ರಮವನ್ನು ಘೋಷಿಸಿತ್ತು. ಹಿಂದೂ ಮುಸ್ಲಿಂ ಘರ್ಷಣೆಯಾಗುವ ಸಾಧ್ಯತೆಯ ಬಗ್ಗೆ ವದಂತಿಗಳು ಹರಡಿದ್ದವು. ಮಂದಿರವನ್ನು ಶುದ್ಧಗೊಳಿಸುವ ನೆಪದಲ್ಲಿ ಕೋಮು ಘರ್ಷಣೆಗೆ ಪ್ರಚೋದಿಸುವ ಮತ್ತು ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗುವುದು ಬಲಪಂಥೀಯ ಸಂಘಟನೆಗಳ ಮಾಮೂಲಿ ಕ್ರಮವಾಗಿರುವುದರಿಂದ ಸಹಜವಾಗಿಯೇ ಆತಂಕ ಉಂಟಾಗಿತ್ತು. ಆದರೆ ಮುಸ್ಲಿಮರ ಸಾಂದರ್ಭಿಕ ನಡವಳಿಕೆಯು ಇಡೀ ಕಾರ್ಯಕ್ರಮವನ್ನು ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗುವಂತೆ ಮಾಡಿತು. ಈ ಕುರಿತಂತೆ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ವಿಸ್ತೃತ ವರದಿಯನ್ನು ಮಾಡಿದೆ.